ನಾವು ವಾಲ್ಮೀಕಿ ರಾಮಾಯಣವನ್ನ ಗಮನಿಸ್ತಾ ವಾಲ್ಮೀಕಿ ನಾರದರು ಕೇಳಿದ ಮೊದಲನೇ ಪ್ರಶ್ನೆಯಲ್ಲೇ ಇದ್ದೀವಿ ನಾ. ಒಂದೇ ಪ್ರಶ್ನೆ ಆದ್ರೂ ಕೂಡ ಅದರೊಳಗೆ ಬೇರೆ ಬೇರೆ ಪದರಗಳಿದ್ದಾವೆ, ಅದಕ್ಕೆ ಉತ್ತರ ಕೊಡಬೇಕು. ಅವ್ರು ಕೇಳಿದ 16 ಗುಣಗಳು ಅಂತ ಹೇಳಿದ್ದೆ ನಾನು. ರಾಮನಿಗೆ ಸಹಸ್ರ ಗುಣಗಳಿದ್ದಾವೆ. ಆದ್ರೆ ವಾಲ್ಮೀಕಿ ಕೇಳಿದ್ದು ಈ ನಮ್ಮ ಕಾಲದಲ್ಲಿ, ನಾವು ಬದುಕಿರೋ ಕಾಲದಲ್ಲಿ, ಈ ಪ್ರಪಂಚದಲ್ಲಿ ಇಂತಹ ಗುಣಗಳಿರುವಂತಹ ಒಬ್ಬ ವ್ಯಕ್ತಿ ಇದ್ದಾನೆಯೇ? ಗಮನಿಸಬೇಕಾದದ್ದು, ದೇವರು ಅಂತ ಹೇಳಿಲ್ಲ. ಇಂಥ ಒಬ್ಬ ಮನುಷ್ಯ ಇದ್ದಾನೆಯೇ, ನರಹ ಇಂಥ ಮನುಷ್ಯ ಇದ್ದಾನೆಯೇ ಅಂತ ಕೇಳ್ತಾರೆ. ಅದನ್ನ ನೋಡ್ತಾ ನಾವು ನೋಡ್ತಾ ಇದ್ವಿ, ಗುಣವಾನ್, ವೀರ್ಯವಾನ್, ಧರ್ಮಜ್ಞ, ಕೃತಜ್ಞ, ಸತ್ಯವಾಕ್ಯ, ದೃಢವ್ರತಃ, ಇಷ್ಟು ಗುಣಗಳನ್ನ ನೋಡಿದ್ವಿ. ಇನ್ನು ಕೆಲವು ಗುಣಗಳನ್ನ ಆದಷ್ಟು ಸಂಕ್ಷಿಪ್ತವಾಗಿ ನೋಡುತ್ತಾ ಹೋಗೋಣ. ಮುಂದಿನ ಗುಣ ಚಾರಿತ್ರೇಣ. ಚಾರಿತ್ರೇಣ ಅಂದ್ರೇನು? ಅವನ ಚಾರಿತ್ರ್ಯ ಚೆನ್ನಾಗಿತ್ತ, ಎಲ್ಲ ಇರ್ಬೋದಪ್ಪ, ಸ್ವಲ್ಪ ಕ್ಯಾರೆಕ್ಟರ್ ಸ್ವಲ್ಪ ಲೂಸ್ ಅನ್ನೋಂಗ ಆಗ್ಬಾರ್ದು. ರಾಮನ ಚಾರಿತ್ರ್ಯ ಹೇಗಿತ್ತು ಅದ್ ಹೇಗೆ ಹೇಳೋದು, ಅದನ್ನ ಅದ್ಭುತವಾಗಿ ಬರ್ತದೆ. ಈ ಚಾರಿತ್ರ್ಯ ಅಂದ್ರೆ ಯಾರು, ಚಾರಿತ್ರ್ಯ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗಿದೆ. ಈ ಮಾತನ್ನ ಸೀತೆನೇ ಕೇಳ್ತಾಳೆ ಒಂದ್ಸಲ. ಸೀತೆ ಹೇಳ್ತಾಳೆ, ಸಾಮಾನ್ಯವಾಗಿ ಕ್ಷತ್ರಿಯರಿಗೆ 3 ದೋಷ ಇರ್ತಾವಂತೆ, ಎಲ್ರಿಗೂ ಇರ್ಬೋದಾದ್ದು, ಕ್ಷತ್ರಿಯರು ಜಾಸ್ತಿ ಅಂತ ಸೀತೆ ಹೇಳ್ತಾಳೆ. ಮೊದಲೇದು ಸುಳ್ಳಾಡೋದು. ಇವ್ರು ರಾಜ್ಯ ನಡೆಸೋರು, ರಾಜ್ಯ ನಡೆಸುವಾಗ ರಾಜ್ಯಕ್ಕೋಸ್ಕರನೋ ತಮ್ಮ ಸ್ವಾರ್ಥಕ್ಕೋಸ್ಕರನೋ ಯಾವುದಕ್ಕೂ ಸುಳ್ಳಾಡೋದು ಅವಕಾಶ ಇರ್ತದೆ. ಎರಡನೇದು ಪರಸ್ತ್ರೀ ಚಾಂಚಲ್ಯ. ಬೇರೆ ಹೆಣ್ಮಕ್ಳ ಬಗ್ಗೆ ತುಂಬಾ ಪ್ರೀತಿ ಆಸಕ್ತಿ ಇರ್ತದೆ ಇವ್ರಿಗೆ. ಯಾಕಂದ್ರೆ ರಾಜಾನೋ ಬಹು ವಲ್ಲಭ ಅಂತ ಒಂದು ಮಾತಿತ್ತು ಅವಾಗ. ಅಂದ್ರೆ ಒಬ್ಬ ರಾಜನಾದವನು ಕ್ಷತ್ರಿಯನಾದವನು ಎಷ್ಟು ಬೇಕಾದ್ರೂ ಹೆಣ್ಣಂದ್ರೆ ಮದುವೆ ಆಗ್ಬಹುದು ಅಂತ ಇತ್ತು. ಅದ್ಯಾಕೆ ರಾಮನ್ ತಂದೆನೆ 350 ಜನ ಮದುವೆ ಆಗಿರ್ಲಿಲ್ವಾ? ಹಾಗೆ ಇದ್ದಾಗ ರಾಮ ಹಾಗಲ್ಲ, ಪರಸ್ತ್ರೀ ಚಾಪಲ್ಯ ಕ್ಷತ್ರಿಯಲ್ಲಿರುವಂತ ಜಾಸ್ತಿ. ಮೂರನೇದು ಕಾರಣ ಇಲ್ಲದೆ ಇನ್ನೊಬ್ಬರ ಬಗ್ಗೆ ಕೋಪ ಮಾಡ್ಕೊಳ್ಳುವಂಥದ್ದು. ಕಾರಣ ಇಲ್ಲದೆ ಕೋಪ ಮಾಡ್ಕೊಳ್ಳುವಂಥದ್ದು. ಈ ಮೂರು ಗುಣಗಳು ಸಾಮಾನ್ಯವಾಗಿ ಕ್ಷತ್ರಿಯಲ್ಲಿ ದೋಷಗಳು ಅಂತ ಹೇಳ್ತಾರೆ. ಆದ್ರೆ ಆಕೆ ಸ್ಟೇಟ್ಮೆಂಟ್ ಹೆಂಗಿದೆ, ಒಳ್ಳೆ ಸರ್ಟಿಫಿಕೇಟ್ ಆಕೆ ಕೊಟ್ಟದ್ದು. ಸುಳ್ಳಾಡೋದು, ಪರಸ್ತ್ರೀ ಮೋಹ, ಕಾರಣ ಇಲ್ಲದೆ ಸಿಟ್ಟು ಮಾಡ್ಕೊಳ್ಳೋದು, ಈ ಮೂರು ಗುಣಗಳು ತಾನೆ. ಆಕೆ ಹೇಳ್ತಾಳೆ, ಮೊದ್ಲಿನ ಎರಡು ನಿಮ್ಮಲ್ಲಿ ಇಲ್ಲ. ಸೀತೆನೇ ಸರ್ಟಿಫಿಕೇಟ್ ಕೊಟ್ಬಿಡ್ತಾಳೆ, ಮೊದಲೇದು ಎಂದೂ ಸುಳ್ಳಾಡೋನಲ್ಲ ನೀನು. ಎರಡೇದು ಪರಸ್ತ್ರೀಯರ ಬಗ್ಗೆ ನಿಮ್ ಮೋಹ ಬರೋಕ್ ಸಾಧ್ಯವೇ ಇಲ್ಲ, ನೀನು ಇರೋದೇ ಹಾಗೆ. ಎಂತ ದೊಡ್ಡ ಸರ್ಟಿಫಿಕೇಟ್ ಗೊತ್ತಾ, ಇದು ಚಾರಿತ್ರ್ಯ ಅಲ್ವಾ? ಸುಳ್ಳು ಹಾಡೋನು ಅಲ್ಲ, ಮತ್ತೆ ಇನ್ನೊಂದು ಬೇರೆ ಹೆಣ್ಮಕ್ಳ ಬಗ್ಗೆ ಮೋಹ ಇಲ್ಲ ಅವನಿಗೆ. ಇದು ಎರಡು ಗುಣಗಳಾಯ್ತು. ಆದ್ರೆ ಮೂರನೇ ಸ್ವಲ್ಪ ಆಗಾಗ ನಿಮ್ಗೆ ಸಿಟ್ಟು ಬರ್ತದೆ ಅನ್ಸುತ್ತೆ, ಯಾಕೆ ತಗೊಂಡ್ಬರ್ತೀರಿ ಆಯುಧಗಳನ್ನ ವನವಾಸಕ್ಕೆ ಅಂತ ಕೇಳ್ತಾರೆ. ಈ ಮೊದಲನೇ ಸರ್ಟಿಫಿಕೇಟೇ ಚೆನ್ನಾಗಿದೆ, ಬಹಳ ಚೆನ್ನಾಗಿರೋ ಸರ್ಟಿಫಿಕೇಟ್. ಇನ್ನೊಂದು ಬಹು ದೊಡ್ಡದಾಗಿರುವಂತಹದ್ದು ಗಮನಿಸ್ಬೇಕಿದನ್ನ.
ಸರ್ಟಿಫಿಕೇಟ್ ಯಾರ್ಯಾರು ಕೊಟ್ಟರು ಇವನಿಗೆ ಅಂತ ರಾಮರಿಗೆ. ಮೊದಲೇದ್ದು ನಾವು ಸೀತೆ ಕೊಟ್ಟದ್ದು ನೋಡಿದ್ವಿ. ಎರಡನೇದು ಈಗ ವಿಭೀಷಣ ನೋಡೋಣ ಹೇಗಿದ್ದಾನೆ. ವಿಭೀಷಣ ಹೇಳ್ತಾನೆ, ಅಣ್ಣ ಸತ್ತ ಮೇಲೆ ಅವನು ಹೇಳಿದ ಹೇಗಿದೆ ನೋಡಿ, ಇವನು ಧರ್ಮ ವೃತ ಬಿಟ್ಟವನು, ಕ್ರೂರಿ, ಸುಳ್ಳ, ಕರುಣೆ ಇಲ್ದವನು, ಇತರರ ಪತ್ನಿಯನ್ನು ಕೆಡಿಸಿದವನು, ಅಣ್ಣನ ರೂಪದಲ್ಲಿ ಶತ್ರು ಆಗಿ ಬಂದಿದ್ದಾನೆ ನನಗೆ ಇವನು, ಎಲ್ರಿಗೂ ತೊಂದರೆನೇ ಮಾಡಿದ್ದಾನೆ, ಇಂಥವ್ ನಾನು ಸಂಸ್ಕಾರ ಮಾಡೋಕ್ ಸಾಧ್ಯ ಇಲ್ಲ. ಅಣ್ಣ ಅಂತ ಗುರುಸ್ಥಾನ ಇದ್ರೂ ಕೂಡ, ಪೂಜ್ಯ ಸ್ಥಾನ ಇದ್ರೂ ಕೂಡ ಇವನು ಪೂಜೆಗೆ ಅರ್ಹನಲ್ಲ, ಆದ್ರಿಂದ ಇವನು ಸಂಸ್ಕಾರ ಕೂಡ ಮಾಡ್ಬೇಕಾಗಿಲ್ಲ ನಾನು. ಜನ ನನ್ನ ತಮ್ಮ ಅಣ್ಣನ ಸಂಸ್ಕಾರ ಮಾಡ್ಲಿಲ್ಲ ಅಂತ ಟೀಕೆ ಮಾಡಿ ಬೈದ್ರೂ ಅಡ್ಡಿ ಇಲ್ಲ, ನಾನು ಇವನು ಮಾಡೋದಿಲ್ಲ. ಯಾಕಂದ್ರೆ ನಂತರ ಗೊತ್ತಾಗತ್ತೆ ಅವರಿಗೆ ರಾವಣನಂತ ನೀಚನಿಗೆ ಅದು ಬೇಕಾಗಿರಲಿಲ್ಲ ಸಂಸ್ಕಾರ ಅಂತ ಅನ್ಕೋತಾರೆ. ಇದು ಸ್ವಂತ ತಮ್ಮ ವಿಭೀಷಣನ ಮಾತು. ಅದಕ್ಕೆ ರಾಮ ಏನ್ ಹೇಳ್ತಾನೆ ನೋಡಿ, ಸ್ವಂತ ತಮ್ಮನಿಗೆ ಎಷ್ಟು ರೋಷಿ ಹೋಗಿರ್ಬೇಕಾದ್ರೆ ತನ್ನ ಹೆಂಡತಿಯನ್ನ ಎತ್ಕೊಂಡು ಹೋದಂಥ ಪಾಪಿ ರಾವಣನ ಬಗ್ಗೆ ರಾಮಚಂದ್ರನ ಕೋಪ ಹೇಗಿರ್ಬೇಕು? ಕೋಪ ಬರ್ದೇ ಅದ್ರ ಕಡೆಗೆ ಉದಾಸೀನ, ಆತಪ್ಪ ನೀ ಮಾಡಲ್ಲ ಅಂತ ಬಿಟ್ಬಿಡು, ಅಲಾಗೋಲಿ ಏನ್ ಮಾಡ್ಕೊಂಡು ನಾನೇನ್ ಮಾಡ್ಲಿ, ನಿಮ್ಮ ಅಣ್ಣ ನೀನು ಸಂಸ್ಕಾರ ಮಾಡ್ಬೇಕು ತಾನೆ, ಮಾಡದಿದ್ರೆ ಅಡ್ಡಿಲ್ಲ ಹೋಗು ಅಂತ ಅನ್ಬೇಕಾಗಿತ್ತು. ಆದ್ರೆ ರಾಮನ ಮಾತು ಹೇಗಿದೆ ನೋಡಿ, ಅಯ್ಯ ವಿಭೀಷಣ, ನಿನ್ನ ಸಹಕಾರದಿಂದ ನಾನು ಜಯಿಸಿದ ಮೇಲೆ ನಿನಗೆ ಪ್ರಿಯ ಕಾರ್ಯವೊಂದನ್ನು ಮಾಡೋದು ನನ್ನ ಕರ್ತವ್ಯ, ನಿನ್ನ ಹಿತವನ್ನೇ ಮಾಡ್ಬೇಕಾದದ್ದು ನನಗೆ ಅವಶ್ಯ. ಅವನಲ್ಲಿ ಅಧರ್ಮ ಸುಳ್ಳು ಇದ್ರೆ ಇರ್ಲಿ, ಆದ್ರೆ ಅವ ತೇಜಸ್ವಿ ಇದ್ದಾನೆ, ಮಹಾಶೂರ ಇದ್ದಾನೆ, ಯುದ್ಧಗಳಲ್ಲಿ ಇಂದ್ರಾದಿಗಳನ್ನ ಸೋಲಿಸಿದವನಾಗಿದ್ದಾನೆ, ಲೋಕ ಜನರು ಕಣ್ಣೀರಿಡುವಂತೆ ದುಷ್ಟ ಆಗಿದ್ರು ಕೂಡ ಬಲಾಢ್ಯನಾಗಿದ್ದ, ಇವನು ಮಹಾತ್ಮನೂ ಆಗಿದ್ದ. ಆದ್ದರಿಂದ ಸತ್ತ ತಕ್ಷಣ ಇವನ ಮೇಲಿನ ವೈರತ್ವ ನಿಂತು ಹೋಗ್ಬೇಕು. ಅದಕ್ಕೆ ನಮ್ಮಲ್ಲಿ ಮಾತಾಡ್ತಾರೆ ನೋಡಿ ಹಳ್ಳಿ ಕಡೆ, ಸತ್ಮೇಲೆ ಏನ್ ವೈರ ಸ್ವಾಮಿ ಅಂತಾರಲ್ಲ, ಹಾಗೆ ಅವ್ರು ಹೇಳ್ತಾರೆ, ಸತ್ತೇ ಹೋದ್ಮೇಲೆ ವೈರ ನಿಲ್ಬೇಕು, ನಮ್ಮ ಪ್ರಯೋಜನನೂ ಆಯ್ತು, ಆದ್ರಿಂದ ಇವನ್ ಸಂಸ್ಕಾರ ಮಾಡ್ಬೇಕು. ಇಷ್ಟರ ಮಟ್ಟಿಗೆ ಸರಿ ಆಯ್ತು. ಮುಂದಿನ ಮಾತು ಹೇಗಿದೆ ನೋಡಿ, ನಿನಗೆ ಹೇಗೆ ಅವನ ಅಣ್ಣನೋ ನನಗೂ ಹಾಗೆ ಅಣ್ಣ. ಎಷ್ಟು ಜನ ಮಾಡ್ತಾರೆ ಸ್ವಾಮಿ ಹೀಗೆ, ಮನೆ ಹಾಳು ಮಾಡಿದವ್ರನ್ನ ಹೋದ ಒಳ್ಳೇದಾಯ್ತು ಅವನು ಅಂತಾರೆ. ಅಂಥದ್ದು ರಾವಣನ ಬಗ್ಗೆ ರಾಮ ಹೇಳುವಂಥ ಮಾತು, ಮರಣ ಅಂತ ವೈರಾಣಿ ನಿವೃತ್ತಂ ನ ಪ್ರಯೋಜನಂ ಕ್ರಿಯತಾ ಮತ್ಸ್ಯ ಸಂಸ್ಕಾರೋ ಮಮಾಪೇಶ್ಯ ಯಥಾತವಃ. ನಿನಗೆ ಹೇಗೆ ಅಣ್ಣ ಆಗಿದ್ದನೋ ನನಗೂ ರಾವಣ ಅಣ್ಣನೇ. ಈ ಮಾತನ್ನು ಹೇಳ್ತಾರೆ ಯಾರಾದ್ರು ಅಂದ್ರೆ ನಮ್ಮ ಪ್ರಯೋಜನ ಅಂದ್ರೆ ಏನು? ನಮಗೆ ಅನುಕೂಲ ಆಯ್ತಪ್ಪ, ರಾವಣ ಹೋದ, ಅವನ ಜೊತೆಗೆ ನಮ್ ದ್ವೇಷನೂ ಹೋಯ್ತಲ್ಲ, ಇನ್ಯಾಕೆ ಇರ್ಬೇಕು ದ್ವೇಷ ಅವನ ಜೊತೆಗೆ? ಇನ್ನೊಂದು ಮಾತು ಹೇಳ್ಬೇಕು, ರಾಮನಿಗೆ ಸುಳ್ಳು ಅನ್ನೋದು ಯಾವತ್ತಾದ್ರೂ ಇಲ್ಲ, ಸುಳ್ಳು ಹೇಳೋದು ಬರಲೇ ಇಲ್ಲ ಅವನಿಗೆ. ರಾಮೋ ದ್ವಿರ್ನಾಭಿಭಾಷತೆ ಅಂತ ಹೇಳಿದೆ ಹಿಂದಕ್ಕೆ. ಒಂದು ಪ್ರಸಂಗ ಬರುತ್ತೆ ಅಲ್ಲಿ ಪರೀಕ್ಷೆ ಮಾಡುವಂತಹದ್ದು, ಇದನ್ನ ಹೇಳ್ಬೇಕು, ಸ್ವಲ್ಪ ಚರ್ಚೆ ಮಾಡ್ಬೇಕು. ರಾಮೋ ದ್ವಿರ್ನಾಭಿಭಾಷತೆ ಅಂದ್ರೆ ರಾಮನಿಗೆ ಎರಡು ಮಾತಿಲ್ಲ, ಒಂದೇ ಮಾತು ಒಂದೇ ಬಾಣ ಒಂದು ಯಾವಾಗ್ಲೂ.
ಒಂದ್ ಕಡೆ ಒಂದು ಸುಳ್ಳು ಹೇಳ್ದ ಅಂತ ಕೆಲವರು ಟೀಕೆ ಮಾಡ್ತಾರೆ. ಟೀಕೆ ಮಾಡೋದಷ್ಟೆಲ್ಲ ಕೆಲವರು ವ್ಯಾಖ್ಯಾನ ಮಾಡುವವರು ಅದನ್ನು ಹೊಗಳಿ, ಆಯ್ತು ಅವನು ಮನುಷ್ಯ ಅಲ್ವಾ, ಅವನು ಒಂದ್ಸಲ ಸುಳ್ಳು ಹೇಳ್ತಾನೆ ಯಾವಾಗ್ಲೂ ಅಂತ ಹೇಳಿ ರಾಮನ ಪಾತ್ರವನ್ನು ಸ್ವಲ್ಪ ಕೆಳಗೆ ತಗೊಂಡ್ಬರ್ತಾರೆ. ಅದು ನನಗೆ ಇಷ್ಟ ಆಗೋಲ್ಲ. ರಾಮ ಯಾವತ್ತೂ ಸತ್ಯವನ್ನು ಬಿಟ್ಟವನಲ್ಲ. ಯಾವ ಸಂದರ್ಭ ಇದು? ಅರಣ್ಯಕಾಂಡದೊಳಗೆ ಶೂರ್ಪಣಕೆ ಪ್ರಸಂಗ, ತಮಗೆಲ್ಲ ಗೊತ್ತಿರುವಂತ ಪ್ರಸಂಗ. ಕಾಡಲ್ಲಿ ಕೂತಿದ್ದಾರೆ ಚಿತ್ರಕೂಟದಲ್ಲಿ, ರಾಮ ಲಕ್ಷ್ಮಣ ಸೀತೆ ಕೂತಿದ್ದಾರೆ. ಶೂರ್ಪಣಕೆ ರಾಮನ ತಂಗಿ, ರಾವಣನ ತಂಗಿ ಆಕೆ. ಆಕೆ ಆ ಏರಿಯಾದ ಆ ಸ್ಥಳದ್ದೇನಿದೆಯಲ್ಲ ಅದಕ್ಕೆಲ್ಲ ಆಕೆ ಯಜಮಾನಿ ನೋಡ್ಕೋಬೇಕಾಯ್ತು. ತಮಾಷೆ ಅಂದ್ರೆ ಶೂರ್ಪನಖಿ ಗಂಡನ್ನ ರಾವಣನೇ ಕೊಂದಿದ್ದ. ಚಿತ್ರ ಅದು. ತಂಗಿ ಗಂಡನ್ನ ಯುದ್ಧದಲ್ಲಿ ಹೊಡಿತಾ ಇದ್ದ, ಬಾಣ ಹೊಡಿತ, ಯಾರು ಹೊಡಿತ ತಂಗಿ ಗಂಡ ಸತ್ತೋದ. ಆಕೆ ಹೋ ಅಂತ ಗಂಡನೇ ಕೊಂದ್ಬಿಟ್ಟೆ ನೀನು ಅಂತ. ಅವನ್ ಯಾಕೆ ಚಿಂತೆ ಮಾಡ್ತೀಯ ನೀನು, ಕಾಡಿಗೆ ಹೋಗು, ಯಾರು ಬೇಕಾದ್ರೂ ತಗೊಂಡು ಮದುವೆ ಆಗಿ ನೀನು. ಅವು ರಾಕ್ಷಸರು ನಡೀತಿತ್ತು, ಯಾರು ಬೇಕಾದ್ರೂ ಮದುವೆ ಆಗಿ ಹೋಗಿ ನೀನು, ಇಡೀ ರಾಜ್ಯ ಕೊಟ್ಟಿದ್ದೀನಿ, ನಿನ್ ಜೊತೆ 14,000 ಜನ ಸೈನ್ಯ ಕೊಟ್ಟಿದ್ದೀನಿ, ಆರಾಮಾಗಿದ್ಬಿಡು, ನನ್ನ ಪರವಾಗಿ ನೀ ರಾಜ್ಯಭಾರ ಮಾಡು, ಇದು ನೋಡ್ಕೊಂಡಿರು ಅಂತ ಹೇಳಿದ್ರು. ಆಕೆ ವೇಷ ಬದಲಾಯಿಸುವಂಥವ್ರು, ರಾಕ್ಷಸರಿಗೆ ಅದು ಅವಕಾಶ ಇದೆ ಬದಲಾಯಿಸ್ಕೊಂಡ್ಬರೋದು. ಆಕೆ ತುಂಬಾ ಸುಂದರವಾದ ಹೆಂಗಸನ ರೂಪ ಹಾಕೊಂಡು ಬಂದ್ಲು. ರಾಮನ್ ನೋಡಿದ್ಲು, ಓ ಎಷ್ಟು ಚೆನ್ನಾಗಿದ್ದಾನೆ ಹುಡುಗ ಅವನು, ಇವನೇ ಮದುವೆ ಆದ್ರೆ ಚೆನ್ನಾಗಿತ್ತು ಅಂತಾಳೆ. ಲಕ್ಷ್ಮಣ್ ನೋಡ್ತಾರೆ, ಪರವಾಗಿ ಇವನು ಚೆನ್ನಾಗಿದ್ದಾನೆ ಅಂತಾಳೆ. ರಾಮನೇ ಮದುವೆ ಆಗ್ಬೇಕು. ರಾಮನ್ ಪಕ್ಕ ಒಬ್ಬ ಹೆಣ್ಮಕ್ಳು ಕೂತಿದ್ದಾಳೆ. ಇದು ಯಾವ ಹುಡುಗಿ ಇದು, ತೆಳ್ಳಗೆ ಇಷ್ಟೇ ಇದೆ. ರಾಕ್ಷಸರಿಗೆ ತೆಳೆದು ತೆಳಗಿದ್ರೆ ಬಲುಕಿದ್ರೆ ಚೆನ್ನಾಗಿ ಅನ್ಸಲ್ಲ ಅವ್ರಿಗೆ, ದಾಂಡಿಗೆ ಇರ್ಬೇಕು ಅವ್ರಿಗೆ. ಇದೇನಿದು ಹುಡುಗಿ ಚೆನ್ನಾಗಿಲ್ಲ ಇದು. ಅದಕ್ಕೆ ಹೇಳ್ತಾಳೆ, ಕರಾಳೆಯು ಸೊರಗಿದ ಸೊಂಟದವಳು ಆದಂತ ಈಕೆ ಜೊತೆಗೆ ಯಾಕೆ ಕೂತಿದ್ದಾನೆ ಇವನು, ಈಕೆ ಓಡಿಸ್ಬಿಡ್ತೀನಿ ನಾನು, ಆ ಹತ್ರ ಬಂದು ತಿಂದು ಹಾಕ್ಬಿಡ್ತೀನಿ ಆಕೆನ. ರಾಕ್ಷಸರಿಗೆ ಬರೋದು ಅದೊಂದೇ. ಅವನು ಬಂದು ರಾಮನ್ ಕೇಳ್ತಾಳೆ, ನನ್ ಮದುವೆ ಆಗ್ತೀಯ ನೀನು ಅಂತ. ಈಗ ನೋಡಿ, ಒಬ್ಬ ಕಾಮಾತುರಳಾದಂತ ಹೆಂಗಸು ಬಂದು ರಾಮನಿಗೆ ಹೇಳಿ ನಾನು ನಿನ್ ಮದುವೆ ಆಗ್ತೀನಿ ಅಂದಾಗ ರಾಮ ಏನ್ ಮಾಡ್ಬೇಕು, ರಾಮ ಏನ್ ಹೇಳ್ಬೇಕು? ಚೆನ್ನಾಗಿದೆ ಉತ್ತರ ಅದು. ಆ ಮಾತು ಚೆನ್ನಾಗಿದೆ. ಕೃತದಾರೋಸ್ಮಿ ಭವತಿ ಭಾರ್ಯೇಯಂ ದಯಿತಾ ಮಮ ಅನುಜಸ್ತ್ವೇಷ ಮೇ ಭ್ರಾತ ಶೀಲವಾನ್ ಪ್ರಿಯದರ್ಶನ. ನಮ್ಮ ತಮ್ಮ ಇದ್ದಾನೆ, ಇಲ್ಲಿದ್ದಾನಲ್ಲ ಪಕ್ಕದಲ್ಲಿ, ನಾನು ಮದುವೆ ಆದವನು, ನನ್ನ ಹೆಂಡತಿ ಇದ್ದಾಳೆ, ಅವನು ಮದುವೆ ಆಗಿಲ್ಲ. ಅನುಜಸ್ತ್ವೇಷ ಮೇ ಭ್ರಾತ ಶೀಲವಾನ್ ಪ್ರಿಯದರ್ಶನ ಅಂತ ಹಾಕಿದ್ರು. ಶ್ರೀಮಾನ್ ಅಕೃತದಾರಶ್ಚ ಲಕ್ಷ್ಮಣೋ ನಾಮ ವೀರ್ಯವಾನ್ ಅಂತ ಹೇಳ್ತಾರೆ. ಅವನ ಹೆಸರು ಲಕ್ಷ್ಮಣ ಅಂತ, ಅವನ ಮದುವೆ ಆಗಿಲ್ಲ. ಆ ಪದ ಅಕೃತದಾರಶ್ಚ ಅಂತ, ಹೆಂಡತಿ ಇಲ್ದವನು ಅಂತ, ಅಂತ ಮದುವೆ ಆಗಿಲ್ಲ. ಈ ಪ್ರಸಂಗ. ಆಮೇಲೆ ಮುಂದೆ ಕತೆ ನಮ್ಗೆ ಗೊತ್ತು. ಲಕ್ಷ್ಮಣ ಕಡೆ ಹೋಗ್ತಾರೆ, ಲಕ್ಷ್ಮಣ ರಾಮನ ಕಡೆ ಕಳಿಸ್ತಾನೆ, ಕೊನೆಗೆ ಮೂಗು ಕತ್ತರಿಸಿ ಓಡಿಸ್ತಾರೆ ಆಕೆ ಮದ್ ಬೇರೆ. ಇಲ್ಲಿ ವ್ಯಾಖ್ಯಾನಕಾರ ಹಿಡ್ಕೊಳ್ಳೋದೇನು ಅಂದ್ರೆ, ರಾಮ ಸುಳ್ಳು ಹೇಳಿಲ್ವಾ ಅಲ್ವಾ, ಲಕ್ಷ್ಮಣ ಮದುವೆ ಆಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಕೆಲವರು ವ್ಯಾಖ್ಯಾನ ಮಾಡುವಾಗ ತಮಾಷೆ ಮಾಡ್ಬಿಡ್ತಾರೆ. ಅದನ್ನ ಹೇಳ್ಕೊಂಡು, ರಾಮನು ಮನುಷ್ಯನಲ್ಲೇನ್ರಿ, ಮನುಷ್ಯನಾಗಿ ಬಂದ್ರೆ ನಮ್ ಸುಳ್ಳು ಹೇಳ್ತಾನೋ ಅವನು ಅಂತ.
ದೊಡ್ಡ ದೊಡ್ಡ ವ್ಯಾಖ್ಯಾನಕಾರರು ಹಾಗೆ ಹೇಳ್ಬಿಟ್ಟಿದ್ದಾರೆ. ದೊಡ್ಡ ಸಮಸ್ಯೆ ಅಂದ್ರೆ ಅತ್ಯಂತ ರಾಮ ಭಕ್ತರಾಗಿರುವಂತಹ ವ್ಯಾಖ್ಯಾನಕಾರರು ಕೂಡ ಒಂದೊಂದ್ಸಲ ಮಾಡ್ತಾರೆ. ದೊಡ್ಡ ದೊಡ್ಡವರು ಏನ್ ಹೇಳ್ತಾರೆ, ರಾಮಾಯಣ ಉಪನ್ಯಾಸ ಮಾಡುವಾಗ ಇಲ್ಲೊಂದು ಬಗ್ಗೆ ವಿಚಿತ್ರ ವ್ಯಾಖ್ಯಾನಕಾರರಿದ್ದಾರೆ ಅಂತ ಹೇಳ್ತಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ರಾಮನನ್ನ ಸುಳ್ಳು ಹೇಳೋಕ್ ಕೂಡ ಬಿಡಲ್ಲ ನಮ್ ಕೆಲವರು. ಹೇಳಿ ಬಿಡ್ರಿ ಒಂದ್ ಸುಳ್ಳು ಏನಾಗ್ತದೆ ಅಂತ ತಮಾಷೆ ಮಾಡಿ ವ್ಯಾಖ್ಯಾನ ಮಾಡ್ತಾರೆ. ಆದ್ರೆ ರಾಮನ್ ಸ್ವಭಾವ ತಮಾಷೆದಲ್ಲ, ಅವನು ಎಂದೂ ಸುಳ್ಳು ಹೇಳೋವನಲ್ಲ, ತಪ್ಪಿ ಕೂಡ ಸುಳ್ಳು ಹೇಳೋವನಲ್ಲ. ಹಾಗಾದ್ರೆ ಸುಳ್ಳು ಹೇಳಿಲ್ವ? ಹಾಗಾದ್ರೆ ಇಲ್ಲಿ ಬಹಳ ಚೆನ್ನಾಗಿದೆ ಇದು. ಹಾಗಾದ್ರೆ ಯಾಕೆ ಮಾಡಿದ ರಾಮ ಹಾಗೆ ಸುಳ್ಳು ಹೇಳಿದ? ಲಕ್ಷ್ಮಣ ಮದುವೆ ಆಗಿಲ್ಲ ಅಂತ ಯಾಕೆ ಹೇಳಿದ? ಮಾತು ಚಂದ ಏನೆಲ್ಲ ಮಾಡ್ತಾರೆ. ತಾವು ಸಾಧ್ಯ ಆದ್ರೆ ಶ್ರೀ ಗೋವಿಂದರಾಜರ ವ್ಯಾಖ್ಯಾನಗಳನ್ನ ಓದಬೇಕು. ನನಗನ್ಸೋ ಮಟ್ಟಿಗೆ ವಾಲ್ಮೀಕಿ ರಾಮಾಯಣದ ಮೇಲೆ ಅತ್ಯಂತ ಅದ್ಭುತವಾದಂತಹ ವ್ಯಾಖ್ಯಾನಗಳನ್ನು ಬರೆದವರು ಗೋವಿಂದರಾಜರು, ಶ್ರೀ ಗೋವಿಂದರಾಜರು. ಗೋವಿಂದರಾಜರ ವ್ಯಾಖ್ಯಾನ ಎಲ್ಲರಿಗೂ ಒಪ್ತಾಗುವಂಥದ್ದು. ಮತ್ತು ಒಂದೊಂದು ಪದಗಳನ್ನ, ಒಂದೊಂದು ಅಕ್ಷರಗಳನ್ನ ವಿಚಾರ ಮಾಡಿದ್ದಾರೆ ರಾಮಾಯಣದವರು, ಮಾಡಿ ವಿಶ್ಲೇಷಣೆ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ರಾಮ ಮಾಡಿದ್ದ ಎದಕ್ಕೆ ಅಂದ್ರೆ ಆಕೆ ಬಂದಿದ್ದಾಳಲ್ಲ, ಕರುಣೆ ಅವನಿಗೆ, ಎಲ್ಲರ ಬಗ್ಗೆನೂ ಕರುಣೆ. ರಾವಣನ ಬಗ್ಗೆ ಕರುಣೆ ಇದೆ, ವಾಲಿ ಬಗ್ಗೆ ಕರುಣೆ ಇದೆ ಅವನಿಗೆ, ಇವನ್ ಬಗ್ಗೆನೂ ಕರುಣೆ ಇದೆ. ಈಕೆ ಶೂರ್ಪನಖಿಗೆ ಪಾಪ ಒಮ್ಮೆ ಬೇಜಾರು ಮಾಡಬಾರ್ದು, ಬಂದಿದ್ದಾಳೆ, ಆಕೆ ಭಾವನೆಯನ್ನು ಕಮ್ಮಿ ಮಾಡೋಣ, ಕಾಮದ ಭಾವನೆಯನ್ನು ಕಮ್ಮಿ ಮಾಡ್ಬೇಕು ಅಂತೇಳಿ ಸ್ವಲ್ಪ ತಮಾಷೆ ತಮಾಷೆ ಅಲ್ಲ ಅದು ಮಾಡಿದ್ದವನೇ ಹೇಳ್ತಾನಂದ್ರೆ ಸತ್ಯವನ್ನೇ ಹೇಳಿದ್ದಾನೆ, ಆಕೆಗೆ ಅರ್ಥ ಆಗದೆ ಹೋಯ್ತು ಅಂತ. ಹೇಗಿದೆ ನೋಡಿ. ಕೃತದಾರೋಸ್ಮಿ ಅಂದ್ರೆ ನಾನು ಅಹಂ ಸ್ವೀಕೃತ ಭಾರ್ಯ, ನಾನು ಹೆಂಡತಿ ಆಗಿ ಮದುವೆ ಆಗಿದ್ದೇನೆ, ನನ್ನ ಮದುವೆ ಆಗಿದ್ದಾಳೆ, ನನ್ನ ಮದುವೆ ಹೆಂಡತಿ ನನ್ನ ಜೊತೆಗಿದ್ದಾಳೆ, ನಾನು ಹೆಂಡತಿಯನ್ನು ಸ್ವೀಕರಿಸಿದವನು ಅಂತ. ಕೃತದಾರೋಸ್ಮಿ ಅಹಂ ಸ್ವೀಕೃತ ಭಾರ್ಯ, ನಾನು ಹೆಂಡತಿಯನ್ನು ಪಡ್ಕೊಂಡವನು. ಲಕ್ಷ್ಮಣ ಅಕೃತದಾರಶ್ಯ, ಅಕೃತದಾರಶ್ಚ ಈ ಪದವನ್ನು ಗಮನಿಸಬೇಕು. ಅಕೃತದಾರಹ ಅಂದ್ರೆ ಏನು? ಹೆಂಡತಿಯನ್ನ ಹತ್ತಿರದಲ್ಲಿ ಉಳ್ಳವನಲ್ಲ, ಮದುವೆ ಆದವನಲ್ಲ ಅಂತಲ್ಲ. ಬಹಳ ಚೆನ್ನಾಗಿರುವಂತ ಮಾತಿದು, ತಿಳ್ಕೋಬೇಕು. ರಾಮ ಸುಳ್ಳು ಹೇಳಲಿಲ್ಲ ಅನ್ನೋದನ್ನ. ಅಕೃತದಾರಶ್ಚ ಅನ್ನೋ ಪದಕ್ಕೆ ಅರ್ಥ ಹೆಂಡತಿಯನ್ನ ಹತ್ತಿರದಲ್ಲಿ ಉಳ್ಳದವನು. ಸುಳ್ಳಲ್ವಾ ಅದು? ಕರೆಕ್ಟ್ ಅಲ್ವಾ ಅದು? ಊರ್ಮಿಳೆ ಅಲ್ಲಿದ್ದಾಳೆ ಅಯೋಧ್ಯೆಯಲ್ಲಿ, ಇವನಿಲ್ಲಿದ್ದಾನೆ. ಅಂದ್ರೆ ಹೆಂಡತಿ ಅವನ ಹತ್ತಿರದಲ್ಲಿಲ್ಲ. ನನ್ನ ಹೆಂಡತಿ ನನ್ನ ಪಕ್ಕದಲ್ಲೇ ಇದ್ದಾಳೆ, ಅವನ ಹೆಂಡತಿ ಹತ್ತಿರದಲ್ಲಿಲ್ಲ. ಅವನು ಬಹಳ ದಿವಸ ಇದ್ದಾನೆ. ಅಕೃತದಾರಶ್ಚ ಅನ್ನೋ ಪದ ಇದೆಯಲ್ಲ, ರಾಮ ಹೇಳಿದ್ದು ಲಕ್ಷ್ಮಣನ ಹೆಂಡತಿ ಹತ್ತಿರದಲ್ಲಿಲ್ಲ, ಆದ್ರಿಂದ ಅವನ ಕಡೆ ಹೋಗು ಅಂತ. ಅದು ತಮಾಷೆ. ಹೆಂಡತಿ ಹತ್ತಿರ ಹೋಗ್ಬೇಕದು, ಅದು ತಪ್ಪಲ್ವಾ? ತಪ್ಪಲ್ಲ. ಅವ್ನು ಹೇಳೋದು, ಅವ್ನು ಹೇಳ್ತಾನೆ ಹೋಗು, ಅವನೇನ್ ಹೇಳ್ಬೇಕು ಹೇಳ್ತಾನೆ ನಿನಗೆ. ಅವನು ಮದುವೆ ಆದ್ರೂ ಕೂಡ, ಮದುವೆ ಆದ್ರು ಅಂತ ಹೇಳೋಲ್ಲ ಅವನು, ಅವನ ಹೆಂಡತಿ ಅವನ ಹತ್ತಿರ ಇಲ್ಲ, ಈಗ ಹೆಂಡತಿ ದೂರದಲ್ಲೆಲ್ಲೋ ಇದ್ದಾಳೆ, ಅದರಿಂದ ಅವನ ಹತ್ರ ಹೋಗು. ಆಕೆ ಹೇಳ್ತಾ, ಅವ್ನು ಹೇಳ್ತಾನೆ, ನೋಡಪ್ಪ ನಾನು ಹಾಗಲ್ಲ, ನಮ್ಮ ಅಣ್ಣ ಇದ್ದಾನೆ, ಅವನೇ ಬೇಕಾದ್ರೆ ಕೇಳ್ಕೊ, ನನಗಿಂತ ಚೆನ್ನಾಗಿದ್ದಾನೆ ಅವನು ಅಂತ ಓಡಾಡಿಸ್ತಾರೆ. ಇಲ್ಲಿ ಬಹಳ ಚೆನ್ನಾಗಿರುವಂತ ಮಾತು ಅಂದ್ರೆ ರಾಮ ಸುಳ್ಳು ಹೇಳಲಿಲ್ಲ ಅನ್ನೋದು ಬಹಳ ಮುಖ್ಯ. ರಾಮ ಹೇಳಿದ್ದು ಇದು ಹೇಗಂದ್ರೆ, ಅಶ್ವತ್ಥಾಮೋ ಹತಃ, ಅಶ್ವತ್ಥಾಮ ಸತ್ತ, ನರೋವ ನ ಕುಂಜರೋವ, ಸತ್ತದ್ದು ಆನೇನೋ ಮನುಷ್ಯನೋ ಗೊತ್ತಿಲ್ಲ ಅಂತ ಹೇಳುವಾಗ ಗಂಟೆ ಬಾರಿಸಿದ್ದು ಶಂಕ ಓದಿದ್ದು ಮಾತು ಬೇರೆ. ಆದ್ರೆ ಧರ್ಮರಾಯ ಅರ್ಧ ಸುಳ್ಳು ಅರ್ಧ ಸತ್ಯ ಹೇಳ್ದ. ಇಲ್ಲಿ ಸುಳ್ಳೇ ಇಲ್ಲ ಇಲ್ಲಿ ಇದ್ರೊಳಗೆ. ಅವನು ಹೇಳೋದು ಅಕೃತ ದಾರಶ್ಯ, ಅವನ ಹೆಂಡತಿ ಅವನ ಹತ್ರ ಇಲ್ಲ ಅಷ್ಟೇ. ಆದ್ರಿಂದ ರಾಮನ ಬಗ್ಗೆ ನಾವು ಕೆಟ್ಟ ಸರ್ಟಿಫಿಕೇಟ್ ಕೊಡ್ಬೇಕಾಗಿಲ್ಲ. ಒಂದ್ ತಮಾಷೆ ಸುಳ್ಳು ಹೇಳ್ಬಿಟ್ಟ ಅಂತ ಆಗ್ಬಾರ್ದು. ರಾಮ ಸುಳ್ಳು ಹೇಳೋನಲ್ಲ ಅಲ್ಲಿ. ಮತ್ತೆ ಇನ್ನೊಂದು, ಕೈಕೇಯಿ ಹೇಗೆ ಹೇಳ್ತಾಳೆ ನೋಡಿ ರಾಮನ ಗುಣದ ಬಗ್ಗೆ. ಕೈಕೇಯಿ ಹೇಳ್ತಾಳೆ, ರಾಮೇವ ಭರತೇವಾಹಂ ವಿಶೇಷಂ ನೋಪಲಕ್ಷೆ. ಎಷ್ಟು ಚಂದ ಮಂತ್ರೆ ಓಡಿ ಬಂದು ಹೇಳ್ತಾಳೆ, ಅಯ್ಯೋ ಹುಚ್ಚಿ, ರಾಮನಿಗೆ ಪಟ್ಟಾಭಿಷೇಕ ಮಾಡ್ತಿದ್ದಾರೆ, ನೀನ್ ಹಾಗೆ ಕೂತಿದ್ದೆಲ್ಲ ಅಂತ. ಆಕೆ ಎಷ್ಟು ಸಂತೋಷ ಆಗತ್ತೆ ಅಂದ್ರೆ, ಏ ರಾಮನ್ ಒಂದೇ ಭರತನ್ ಒಂದೇ ನನಗೆ, ರಾಮನಿನ್ನ ಒಂದ್ ಹೆಜ್ಜೆ ಹೆಚ್ಚು ನನಗೆ, ಭರತನ್ಕಿಂತ ಒಂದು ತೂಕ ಹೆಚ್ಚು ರಾಮ ನನಗೆ ಅಂತ ವರ್ಣನೆ ಕೊಡ್ತಾರೆ. ಇಷ್ಟು ಚಂದ ಪ್ರೀತಿ ಮಾಡ್ತಾರೆ. ಇನ್ನೊಂದು ಮಾತು ಮುಖ್ಯವಾಗಿ ಹೇಳ್ಬೇಕಾದದ್ದು, ದೊಡ್ಡ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಯಾರ್ಯಾರು ಕೊಡ್ಬೋದು? ಭರತ ಅಯೋಧ್ಯೆಗೆ ಬಂದ, ಯಾವಾಗ ಸುದ್ದಿ ಹೋಯ್ತು, ತಕ್ಷಣ ಬರ್ಬೇಕು ಅಂತ ಓಡಿ ಬಂದ. ನೋಡ್ತಾನೆ ಅಪ್ಪ ಸತ್ತೋಗಿದ್ದಾನೆ, ದಶರಥ ಸತ್ತೋಗಿದ್ದಾನೆ. ಓಡಿ ಬಂದ ಅಮ್ಮನ ಕೇಳ್ತಾನೆ, ಅಮ್ಮ ನಮ್ಮಪ್ಪ ದಶರಥನ ಕೊನೆ ಮಾತೇನು, ಸಾಯುವಾಗ ಆಡದಂತ ಕೊನೆ ಮಾತೇನು? ಆಕೆ ಹೇಳ್ತಾಳೆ, ಏನು ಮಾತಾಡ್ಲಿಲ್ಲಪ್ಪ, ಹಾ ರಾಮ ಅಂದ ಸತ್ತೋದ ಅಂತ. ಹಾ ರಾಮ ಅನ್ನ, ಆಗ ರಾಮ ಇರ್ಲಿಲ್ವ ಹತ್ರದಲ್ಲಿ? ಪಾಪ ಭರತನಿಗೆ ಇಲ್ಲಿ ಆದದ್ದೇನೋ ಗೊತ್ತಿಲ್ಲ ಅವನಿಗೆ, ಇರ್ಲಿಲ್ವಾ ಅಂತ. ಇಲ್ಲ ಇಲ್ಲ, ರಾಮ ಲಕ್ಷ್ಮಣರ ಜೊತೆಗೆ ಸೀತಾಲ ಜೊತೆಗೆ ಅವನು ಕಾಡಿಗೆ ಹೋದ ಅಂತ. ತಕ್ಷಣ ಭರತ ಸಿಟ್ಟಿನಿಂದ ಏನು ಹೇಳ್ತಾ ಇರ್ತಾನೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಮಾತೆಷ್ಟು ಚೆನ್ನಾಗಿದೆ ನೋಡಿ. ರಾಮ ಅರಣ್ಯಕ್ಕೆ ಹೋಗುವಂಥದ್ದು ಏನಾಯ್ತು? ಯಾವ್ದಾದ್ರು ಒಬ್ಬ ಜ್ಞಾನಿಯ ಧನವನ್ನು ಅಪಹರಣೆ ಮಾಡಿದ್ನ, ಅಥವಾ ಯಾವನೋ ಶ್ರೀಮಂತನೋ ದರಿದ್ರನೋ ಅವನನ್ನು ಹಿಂಸಿಸಿದನ ಅವನು? ಗಡೀಪಾರ್ ಮಾಡುವಂತ ಎರಡು ಶಿಕ್ಷೆ, ಅಂದ್ರೆ ಮತ್ತೊಬ್ಬರ ಧನವನ್ನು ಕಿತ್ಕೊಳ್ಳುವಂಥದ್ದು, ಅಥವಾ ಮತ್ತೆ ಯಾರನ್ನಾದ್ರೂ ಕೊಂದಿದ್ನ, ಹಾಗೆ ಮಾಡಿದ್ನ, ಅನ್ಯಾಯ ಮಾಡಿದ್ನ, ಪಂಡಿತರ ಧನವನ್ನು ಅಪಹರಿಸಿದ್ನ ಅಂತ ಕೇಳ್ತಾಳೆ. ಆಕೆ ಹೇಳ್ತಾಳೆ, ಕಚ್ಚಿನ್ನ ಪರದಾರಾನ್ ವಾ ರಾಜಪುತ್ರೋಭಿಮನ್ಯತೆ ಕಸ್ಮಾತ್ ಸ ದಂಡಕಾರಣ್ಯೆ ಭ್ರೂಣ ವಿವಾಸಿತ. ಎಷ್ಟು ಚೆನ್ನಾಗಿದೆ ನೋಡಿ, ಇವತ್ತಿನ ಕಾಲಕ್ಕೆ ಇವತ್ತಿನ ವಿಷಯಕ್ಕೆ ಬಹಳ ಸಂಬಂಧಪಟ್ಟದ್ದು. ರಾಜಪುತ್ರನಾಗಿದ್ರು ಕೂಡ ರಾಮ ದಶರಥನ ಯೋಗ್ಯತೆಗೆ ಸರಿಯಾಗಿ ನಡೆಯದೆ ಯಾರಾದ್ರೂ ಪರಸ್ತ್ರೀಯನ್ನ ಕೆಡಿಸಿದ್ನ ಅವನು, ಭ್ರೂಣ ಹತ್ಯೆ ಮಾಡಿದ್ನ. ಆಗಿನ ಕಾಲದಲ್ಲಿ ಬಹುದೊಡ್ಡ ಪಾತಕಗಳು, ಕಾಡಿಗೆ ಕಳಿಸ್ಬೇಕು ಅವ್ರನ್ನ, ಆ ತರ ಪಾತಕಗಳು. ಇಂಥ ಘೋರ ಅಪರಾಧಿಗಳಲ್ಲದೆ ವನವಾಸ ನೀನ್ ಯಾರಿಗೆ ಕೊಟ್ಟ, ಯಾಕೆ ಹೋದ ರಾಮ ವನವಾಸಕ್ಕೆ ಅಂತ ಕೇಳಿದಾಗ ಸಂಶಯ ಬಂದಿದೆ ಅವನಿಗೆ. ಅಂದ್ರೆ ರಾಮ ಹೆಂಗ್ ಮಾಡಿದ್ನಾ ಅಂತ ಕೇಳ್ಬೇಕಾದ್ರೆ ರಾಮ ಹೆಂಗ್ ಮಾಡಬಹುದು ಅಂತ ಅನ್ಸಿತ್ತ ಭರತನಿಗೆ? ಸ್ವಲ್ಪ ಸಂಶಯ ಬಂದಿ ಅದ್ ಬಂತ ಅದಕ್ಕೆ. ಅದು ಕೈಕೇಯಿ ಉತ್ತರ ಕೊಡ್ತಾಳ್ರಿ. ರಾಮನನ್ನ ಕಾಡಿ ಕಳಿಸಂತ ಕೈಕೇಯಿ ಸರ್ಟಿಫಿಕೇಟ್ ಕೊಡ್ತಾಳೆ. ನ ಬ್ರಾಹ್ಮಣ ಧನಂ ಕಿಂಚಿತ್ ಹೃತಂ ರಾಮೇಣ ಧೀಮತ ಕಶ್ಚಿನ್ನಾಢ್ಯೋ ದರಿದ್ರೋವ ತೇನಾ ಪಾಪೋ ವಿಹಿಂಸಿತಃ ನ ರಾಮಃ ಪರದಾರಾಂಶ ಚಕ್ಷುರ್ಭಾಮಪಿ ಪಶ್ಯತಿ. ಈ ಮಾತು ಹೇಳಿದಾಗ ಒಂಥರ ಮೈ ಜುಮ್ಮನ್ನತ್ತೆ.
ಕೈಕೇಯಿ ಅವನ ಬಗ್ಗೆ ಮಾತು ಹೇಳುವಂಥದ್ದು. ರಾಮ ಯಾವ ಜ್ಞಾನಿಯ ಆಸ್ತಿಯನ್ನು ಅಪಹರಿಸಲಿಲ್ಲ. ಅವನು ಬುದ್ಧಿವಂತ ಅಲ್ವಾ, ಧೀಮಂತ ಅಲ್ವಾ ಅವನು, ಅವನೇನ್ ತಗೋತಾನೆ ಧೀಮಂತ, ನಿಷ್ಪಾಪನಾದಂಥ ಅವನು. ಯಾವನು ಶ್ರೀಮಂತನ ದರಿದ್ರನ ಆಸ್ತಿಯನ್ನು ತಗೋತಾನ, ಹಿಂಸೆ ಮಾಡ್ತಾನ ಅವನು, ಮಾಡಲ್ಲ ಅಂದ್ಬಿಟ್ಟು ಮುಂದಿನ ಮಾತು ಹೇಳ್ತಾಳೆ, ನ ರಾಮ ಪರದಾರಾಂಶ ಚಕ್ಷುರ್ಭ್ಯಾಮಪಿ ಪಶ್ಯತಿ. ನಮ್ಮ ರಾಮ ಹೇಗಿದ್ದಾನೆ ಅಂದ್ರೆ ಮತ್ತೊಬ್ಬರ ಹೆಂಡತಿಯರನ್ನ ಕಣ್ಣಿಂದಲೂ ಕೂಡ ಎತ್ತಿ ನೋಡುವನಲ್ಲ. ಇದು ಕೈಕೇಯಿ ಕೊಡುವಂಥದ್ದು. ಕೈಕೇಯಿ ಕಾಡಿ ಕಳಿಸಿದಂಥವಳು ರಾಮನ ಬಗ್ಗೆ ಸರ್ಟಿಫಿಕೇಟ್. ಕೈಕೇಯಿ ನನ್ನ ಪ್ರಕಾರ ಶ್ರೀರಾಮ ಚಾರಿತ್ರ್ಯಕ್ಕೆ ಒಂದು ಆರತಿಯನ್ನು ಎತ್ತಿದ್ದಾಳೆ. ರಾಮ ಹೇಗಿದ್ದಾನೆ ಅಂದ್ರೆ ಮತ್ತೊಬ್ಬರು ಕೊಡೋದಲ್ಲ ಸರ್ಟಿಫಿಕೇಟು, ಈಕೆ ಕೊಡೋದು. ಇನ್ನೊಂದು ಬಹಳ ಚೆನ್ನಾಗಿ ಬರ್ಬೇಕು, ರಾಮನಲ್ಲಿ ಪರಸ್ತ್ರೀ ಚಾಪಲ್ಯ ಅನ್ನುವಂಥದ್ದು ಎಲ್ಲಿ ಬರಬೇಕು ಅಂತ ಹೇಳ್ತಾರೆ, ಬರೋ ಸಾಧ್ಯ ಇಲ್ಲ. ಕುಶಲೋಭಿಶರಂ ಶ್ರೀಣಾಂ ಪರೇಶಾಂ ಧರ್ಮನಾಶನಂ, ಧರ್ಮವನ್ನು ಹಾಳು ಮಾಡುವಂತ ಪರಸ್ತ್ರೀ ಚಾಂಚಾಲ್ಯ ಅನ್ನೋದು ನಮ್ಮ ರಾಮನ ಹತ್ರ ಬರೋಕ್ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ತಾರೆ ಬಗ್ಗೆ ಹೇಳ್ಬೇಕು ಕೊನೆದು. ತಾರೆ ಬಹುಶಃ ಎಲ್ರಿಗೂ ಗೊತ್ತಿರ್ಬೇಕು. ತಾರೆ ಹುಟ್ಟಿದ್ದು ಸಮುದ್ರ ಮಥನ ಕಾಲದಲ್ಲಿ. ಸಮುದ್ರ ಕಾಲದಲ್ಲಿ ಏನೇನೋ ಬಂತಲ್ಲ, ವಿಷ ಬಂತು, ಅಮೃತ ಬಂತು, ಕಾಮಧೇನು ಬಂತು, ಎಲ್ಲ ಬಂತು, ಚಂದ್ರ ಬಂದ, ಅದ್ರೊಳಗೆ ಎಲ್ಲ ಬಂತು. ಆದ್ರೆ ತಾರೇನೂ ಬಂದ್ಲು. ಆಕೆ ಅಂತ ಸುಂದರಿ ಪ್ರಪಂಚದಲ್ಲೇ ಇರಲಿಲ್ಲ. ಸಮುದ್ರದಲ್ಲಿ ಹುಟ್ಟಿ ಬಂದವಳಕ್ಕೆ ಬಂದಾಗ ಅದ್ ನೋಡಿದ ತಕ್ಷಣ ವಾಲಿ ಇದ್ನಲ್ಲ, ವಾಲಿ ಹೋಗಿ ಆಕೆ ಬಲಗೈ ಹಿಡ್ಕೊಂಡ್ಬಿಟ್ಟ, ನಂಗೆ ಬೇಕೀಕೆ ಅಂತ. ಸುಷೇಣ ಹೋಗಿ ಎಡಗೈ ಹಿಡ್ಕೊಂಡ. ಇಬ್ರು ನನ್ನಾಕೆ ನನ್ನಾಕೆ ಅಂತ ಒದ್ದಾಡಿದ್ರು. ಆಗ ದೇವತೆಗಳು ತೀರ್ಪು ಕೊಟ್ಟರಂತೆ, ಬಲಗೈ ಹಿಡಿದವನೇ ಗಂಡ, ಎಡಗೈ ಹಿಡಿದವನ ಅಪ್ಪ ಆಗ್ತಾನೆ, ಸುಷೇಣ ನೀ ತಂದೆ ಆಗಿರ್ಬೇಕು ಅಂತ ಹೇಳಿದ್ರು. ಆದ್ದರಿಂದ ವಾಲಿನ ಮದುವೆ ಆದ್ಲು ಆಕೆ ಅಂತ. ಆಕೆಯಷ್ಟು ಅಪರೂಪದ ಸುಂದರಿಯನ್ನು ಜಗತ್ತಲ್ಲಿ ಯಾರೂ ಕಂಡಿರ್ಲಿಲ್ಲ ಅದುವರೆಗೂ. ಅವ್ರು ಹೇಳ್ತಾರೆ, ಆಕೆ ಎತ್ತಾದ್ರೂ ಅರಮನೆಯಿಂದ ಹೊರಗೆ ಬಂದ್ರೆ ಆಕೆ ಕಡೆ ನೋಡಿ ಮನಸ್ಸು ವಿಚಲಿತರಾಗ್ಲ ಅಂತ ಗಂಡಸು ಇರ್ಲೇ ಇಲ್ಲ ಪ್ರಪಂಚದಲ್ಲಿ ಯಾರು ಅಂತ. ಆಕೆ ಮಾತು ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಆಕೆ ಬಂದು ವಾಲಿ ಬಿದ್ದಿದ್ದಾನೆ ನೆಲದ ಮೇಲೆ, ಗಂಡ ಸತ್ತು ಬಿದ್ದಿದ್ದಾನೆ, ರಾಮನೇ ಹೊಡೆದದ್ದು. ತನ್ನ ಗಂಡನ ಕೊಂದಂಥ ವೈರಿನ ನೋಡ್ಬೇಕಾದ್ರೆ ಹೇಗೆ ಬಂದ್ಲಕಿ ಬಂದು ಅವ್ನು ಕೇಳಿದಾಳ ಅವನ ಬಗ್ಗೆ, ರಾಮನ ಬಗ್ಗೆ. ಮಹಾ ಗುಣನಿಧಿ ಅವನು, ಶತ್ರು ಭಯಂಕರ, ಅತ್ಯಂತ ಧರ್ಮ ಪರಾಯಣನಾದಂಥ ಮನುಷ್ಯ ರಾಮ ಅಂತೆಲ್ಲ ಗೊತ್ತಿದೆ. ಆದ್ರೂ ಕೂಡ ಆಕೆ ಒಂದ್ ಏನಿತ್ತು ಅಂದ್ರೆ, ನನ್ನ ನೋಡಿದ ತಕ್ಷಣ ಮನಸ್ಸು ವಿಚಲಿತ ಆಗ್ತದೆ ಒಂದು ಅಂತ, ಒಂದು ಕ್ಷಣ ವಿಚಲಿತ ಆಗ್ತದೆ ಮನಸ್ಸು ಅಂತ. ಏನಾಗಿರ್ಬೇಕು ಆಕೆಗೆ? ಹೇಗಿದೆ ನೋಡಿ ಪದ, ಹೇಗಿದೆ ನೋಡಿ. ರಾಮ ಆಕೆ ಅವ್ನು ನೋಡ್ತಾಳೆ, ರಾಮನ್ ನೋಡ್ತಾಳೆ. ನಾನು ನೋಡಿದ ತಕ್ಷಣ ಮನಸ್ಸು ವಿಚಲಿತ ಆಯ್ತಾ ಒಂದು ಅಂತ ನೋಡ್ತಾಳೆ. ನೋಡ್ತಾಳೆ, ಕಂಡದ್ದೇನ್ ಆಕೆಗೆ? ಅವನ ಕಣ್ಣಲ್ಲಿ ಜಿತೇಂದ್ರಿಯತ್ವ, ಇದು ಬಹಳ ಮುಖ್ಯ. ತಾರೆ ಹೇಳುವಂತ ಮಾತು. ಅಂತ ಜಿತೇಂದ್ರಿಯಶ್ಚ ತಮಪ್ರಮೇಯಶ್ಚ ದುರಾಸದಶ್ಚ ಜಿತೇಂದ್ರಿಯಶ್ಚ ಉತ್ತಮ ಧಾರ್ಮಿಕಶ್ಚ ಅಕ್ಷಯ್ಯ ಕೀರ್ತಿಶ್ಚ ವಿಚಕ್ಷಣಶ್ಚ ಕತಿಕ್ಷಮಾವಾನ್ ಶತಮೋಪಮಾಕ್ಷ ಎಷ್ಟು ಜಿತೇಂದ್ರಿಯನಾಗಿದ್ದಾನಪ್ಪ ಇವನು ಅಂತ. ಅವ್ನ ಕಣ್ಣು ಯಾವಾಗಲೂ ಕಣ್ಣು ನೋಡಿದಾಗ ಗೊತ್ತಾಗುತ್ತೆ ಏನ್ ಸ್ವಭಾವ ನಿಮ್ದು ಅಂತ. ಅಷ್ಟು ಶಾಂತವಾದ ಕಣ್ಣುಗಳು. ಅದು ಹೇಗಿತ್ತು ಕಣ್ಣು, ಅವನ ಕಣ್ಣಲ್ಲಿ ಏನಿತ್ತು? ಆಕೆ ಬಗ್ಗೆ ಕಾಮ ಆಗ್ಲಿ ಪ್ರೀತಿ ಆಗ್ಲಿ ಒಂದು ಸಳಕು ಕೂಡ ಇರ್ಲಿಲ್ಲ. ಅಲ್ಲಿದ್ದದ್ದು ಬರೀ ಕನಿಕರ ಮಾತ್ರ. ಅಯ್ಯೋ ನಿನ್ ಗಂಡ ಹೋಗ್ಬಿಟ್ನಲ್ಲಮ್ಮ ಅಂತ ಕನಿಕರ ಮಾತ್ರ ಇದ್ದಂತೆ. ರಾಮೋ ರುದಂತಿ ವ್ಯಸನೆ ನಿಮಗ್ನಾಂ ಸಮುತ್ಸಕ ಸೋತ ದದರ್ಶ ತಾರಾಂ. ಆಕೆ ಹೇಳ್ತಾಳೆ, ಕಣ್ಣು ನೋಡಿದಾಗ ರಾಮನ ಕಣ್ಣಲ್ಲಿ ಬರೀ ಕನಿಕರ ಮಾತ್ರ ಇತ್ತು. ಇಂಥ ಆಗಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಒಬ್ಬ ಯಾವನಾದ್ರೂ ರಾಜ ಇನ್ನೊಬ್ಬ ರಾಜನ ಗೆದ್ದು ಬಿಟ್ರೆ ಅವನ ರಾಜ್ಯದ ಜೊತೆಗೆ ಅವನ ಹೆಂಡಂದ್ರೂ ಕರ್ಕೊಂಡು ಹೋಗ್ತಿದ್ದ ಅವನು. ಅವನ ಹೆಂಡತಿ ಇವನ್ ಹೆಂಡತಿ ಆಗ್ಬೇಕು, ಆ ತರ ಪದ್ಧತಿ ಇದ್ದಂತ ಕಾಲ. ಆದ್ರೆ ರಾಮ ಅದ್ರ ವಿಚಾರ ಕೂಡ ಮಾಡೋಕ್ ಸಾಧ್ಯ ಇಲ್ಲ. ಅವನ ಕಣ್ಣಲ್ಲಿ ಬರೀ ಕನಿಕರ ಮಾತ್ರ ಇತ್ತ ಹೊರತಾಗಿ ಅದನ್ನ ಬಿಟ್ಟರೆ ಇನ್ನೇನೇನೂ ಇರ್ಲಿಲ್ಲ. ಆ ತರ ಆದರ್ಶ. ಬದುಕಿನಲ್ಲಿ ಬಹಳ ಮುಖ್ಯ ಈ ಚಾರಿತ್ರ್ಯ ಮುಖ್ಯ. ಉಳಿದೆಲ್ಲ ಹೇಗೋ ನಡೀತದೆ. ಚಾರಿತ್ರ್ಯ ಇಲ್ಲದ ಮನುಷ್ಯ ಯಾವತ್ತೂ ದೊಡ್ಡವನಾಗೋಕ್ ಸಾಧ್ಯ ಇಲ್ಲ. ಅಕಸ್ಮಾತ್ ದೈವ ಕೃಪೆಯಿಂದ ಸ್ವಲ್ಪ ಮೇಲಕ್ಕೆ ಹೋದ್ರೂ ಕೂಡ ಆ ಚಾರಿತ್ರ್ಯ ಭಂಗದಿಂದಾಗಿ ನೆಲಕ್ಕೆ ಬೀಳ್ತಾನೆ. ಇಂಥ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ.